ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇಂಥ ವಿಷಯಗಳನ್ನು ಪ್ರಸ್ತಾಪ ಮಾಡುವಾಗಲೆಲ್ಲ ನನಗೆ ಇನ್ನಿಲ್ಲದ ಹಾಗೆ ಉತ್ಸಾಹ ಉಂಟಾಗತ್ತೆ, ಉಮೇದು ಬರುತ್ತೆ. ಏನು ಉಮೇದು? Kashi ಯ ವಿಚಾರವನ್ನು ಮತ್ತೆ ತಮ್ಮೆದುರಿಗೆ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ನಿನ್ನೆ ಶುಕ್ರವಾರ 2ನೇ ತಾರೀಕು ಅಂಡು ಸುಟ್ಟು ಬಕ್ಕಿನ ಹಾಗೆ ಮುಸಲ್ಮಾನ ಪಕ್ಷದಾರರು ಯಾವ ಜ್ಞಾನವಾಪಿಯಲ್ಲಿ ನಾವೀಗ ಪೂಜೆಯನ್ನು ಸಲ್ಲಿಸ್ತಾ ಇದ್ದೀವೋ ತೈಖಾನಾದಲ್ಲಿ, VyasTaikhanaದಲ್ಲಿ, ಅದರ ವಿರುದ್ಧವಾಗಿ ಅಪೀಲ್ ಹೋಗಿದ್ರು ಅಲಹಾಬಾದ್ ಹೈಕೋರ್ಟ್ಗೆ. ನಿಮಗೆ ಗೊತ್ತು, ಅದರ ಹಿಂದಿನ ದಿವಸ 31ನೇ ತಾರೀಕು ಅಲ್ಲಿದ್ದಂಥ JusticeVishwesh ಅವರು ತಾವು ನಿವೃತ್ತಿಯಾಗುವ ಮುನ್ನ ಒಂದು ಐತಿಹಾಸಿಕವಾದಂಥ ಒಂದು ತೀರ್ಪನ್ನು ಕೊಟ್ಟು ಹೋಗ್ತಾರೆ. ಏನಂತ ಹೇಳ್ತಾರೆ? ಯಾವುದು 1993ರಿಂದ ನಿಲ್ಲಿಸಲಾಗಿದೆಯೋ ಪೂಜೆ, ಆ ಪೂಜೆಯನ್ನು ಯಥಾವತ್ತಾಗಿ ಮೊದಲಿನ ಹಾಗೆ VyasTaikhanaದಲ್ಲಿ ನಡೆಸಬಹುದು. ಇದು Kashi ವಿಶ್ವನಾಥ್ ಕಾರಿಡಾರ್ ಪರಿಸರದಲ್ಲಿಯೇ ಇರುವಂಥದ್ದು. ಈ ಜ್ಞಾನವಾಪಿ ಮತ್ತು Kashi ವಿಶ್ವನಾಥ್ ಕಾರಿಡಾರ್ ಬೇರೆ ಬೇರೆ ಅಲ್ಲ. ಮಧ್ಯೆ ಈಗ ಬ್ಯಾರಿಕೇಡ್ ಹಾಕಿದ್ದಾರೆ ಅನ್ನೋದು ಬಿಟ್ಟರೆ ಇದಿಷ್ಟು ವಿಶ್ವನಾಥನ ಪರಿಸರವೇ. ಹಾಗಿರುವಾಗ ಇದು ವಿವಾದಾತ್ಮಕವಾಗಿರುವುದರಿಂದ, ಇಲ್ಲಿ ಸರ್ವೆ ಆಗಿರುವುದರಿಂದಾಗಿ ಅದನ್ನು ಬಂದೋಬಸ್ತ್ ಮಾಡಲಾಗಿತ್ತು, ಅಲ್ಲಿ ಭದ್ರತಾ ಸಿಬ್ಬಂದಿಯನ್ನು ಹಾಕಲಾಗಿತ್ತು. ಆದರೆ ಕೋರ್ಟಿನಲ್ಲಿದ್ದಂಥ ಮೊಕದ್ದಮೆಗೆ ಒಂದು ಇತ್ಯರ್ಥವಾಗಬೇಕಿತ್ತು, ತೀರ್ಪನ್ನು ನೀಡಬೇಕಾಗಿತ್ತು. ಆ ಕೆಲಸವನ್ನು ಐತಿಹಾಸಿಕವಾದಂಥ ಪವಿತ್ರ ಜವಾಬ್ದಾರಿಯನ್ನು JusticeVishwesh ಅವರು ನೆರವೇರಿಸ್ತಾರೆ. 31ನೇ ತಾರೀಕು ಜಜ್ಮೆಂಟ್ ಬರುತ್ತೆ. ರಾತ್ರೋರಾತ್ರಿ ಅಲ್ಲಿ ಪೂಜೆ ಶುರುವಾಗುತ್ತೆ. 8 ವಿಗ್ರಹಗಳ ಪ್ರತಿಷ್ಠಾಪನೆ ಆಗುತ್ತೆ. ಆ ಜಾಗವನ್ನು Gangajal ದಿಂದ ಪ್ರೋಕ್ಷಣೆ ಮಾಡಿ ತೊಳೆಯಲಾಗತ್ತೆ. ಅದಾದಮೇಲೆ ಪಂಚಗವ್ಯಗಳಿಂದ ಸಂಪೂರ್ಣವಾಗಿ ಶುದ್ಧೀಕರಿಸಲಾಗತ್ತೆ. ಮೂರ್ತಿಗಳ ಪ್ರತಿಷ್ಠಾಪನೆ ಆಗತ್ತೆ. ಧೂಪದೀಪ, ಮಂಗಳಾರತಿ, ನೈವೇದ್ಯ ಎಲ್ಲವೂ ನಡೆಯುತ್ತೆ ಬೆಳಗಿನ ಜಾವ 3:30ಕ್ಕೆ. ಈ ಕಡೆ ಹಿಂದೂಗಳು ಈ ರೀತಿ ಪೂಜೆಯನ್ನು ನೆರವೇರಿಸಿ ಹರ ಹರ ಮಹಾದೇವ್ ಅಂತೇಳಿ ಘೋಷಣೆ ಕೂಡುವಂಥ ಸಂದರ್ಭದಲ್ಲಿ ಆ ಕಡೆ KapilSibal ಎನ್ನುವಂಥ ವಕೀಲ ಈ ಮುಸಲ್ಮಾನ ಪಕ್ಷದಾರನ್ನ ಕರ್ಕೊಂಡು ಸೀದಾ ರಿಜಿಸ್ಟ್ರಾರ್ ಆಫೀಸ್ಗೆ ಹೋಗ್ತಾರೆ. ರಿಜಿಸ್ಟ್ರಾರ್ ಅವ್ರ ಮನೆಗೆ ಹೋಗ್ತಾರೆ. ಮಧ್ಯರಾತ್ರಿ 3 ಗಂಟೆಗೆ ಹೋಗಿ ಅವ್ರನ್ನ ಎಬ್ಬಿಸ್ತಾರೆ. ಏನು ವಿಷಯ ಏನು ಅಂದರೆ, Varanasi ಕೋರ್ಟಲ್ಲಿ ಈ ರೀತಿ ಜಜ್ಮೆಂಟ್ ಬಂದಿದೆ, ನಮಗೆ ಸ್ಟೇ ಬೇಕು. ಅವ್ರು ಹೇಳ್ತಾರೆ, ನೀವು ರಾತ್ರಿ 3 ಗಂಟೆಗೆ ಬಂದು ರಿಜಿಸ್ಟ್ರಾರ್ ಕೇಳಿದ್ರೆ ನಾನೇನು ಮಾಡೋಕ್ಕಾಗತ್ತೆ ಅಂತ, ನೀವು ಚೀಫ್ ಜಸ್ಟಿಸ್ ಹತ್ರ ಹೋಗಿ. ಇವ್ರು ಬೆಳಗಿನ 5 ಗಂಟೆ ಜಾವ ಸೀದಾ honourable justice chief justice DY Chandrachud ಅವರ ಬಳಿ ಹೋಗ್ತಾರೆ. ಅವ್ರು ಹೇಳ್ತಾರೆ, ಇದು ನೀವು Varanasi ಕೋರ್ಟಲ್ಲಿ ಆಗಿರೋ ಜಜ್ಮೆಂಟು ಡಿಸ್ಟ್ರಿಕ್ಟ್ ಕೋರ್ಟಲ್ಲಾಗಿದೆ, ನೀವು ಹೈಕೋರ್ಟ್ಗೆ ಹೋಗಬೇಕು, ಅಲಹಾಬಾದ್ ಹೈಕೋರ್ಟ್ ಹೋಗಿ ನನ್ನ ಹತ್ರ ಯಾಕೆ ಬಂದಿದ್ರಿ? ಇಲ್ಲ ಇಲ್ಲ, ನೀವೇ ಯಾವಾಗಲೂ ನೋಡ್ಕೊಳ್ಳೋದು, ನೀವೇ ಕೊಡಿ ಅಂತ KapilSibal ಇನ್ನಿಲ್ಲದ ಹಾಗೆ ದುಂಬಾಲು ಬೀಳ್ತಾರೆ. ಆದರೂ ಅವರು ಒಪ್ಪೋದಿಲ್ಲ, ನೀವು ಏನಿದ್ರು ಅಲಹಾಬಾದ್ ಹೈಕೋರ್ಟ್ಗೆ ಹೋಗಬೇಕು. ಅಲ್ಲಿ ನೋಡಿ, ಈಗ ಅಲಹಾಬಾದ್ ಅಂತಿದೆಯಲ್ಲ, ಈ ಅಲಹಾಬಾದ್ ಹೆಸರನ್ನ ಈಗ ಪ್ರಯಾಗರಾಜ್ ಅಂತ ಬದಲು ಮಾಡಲಾಗಿದೆ. ಕೋರ್ಟಿನ ಹೆಸರು ಹಾಗೆ ಉಳ್ಕೊಂಡ್ಬಿಟ್ಟಿದೆ, ಅಲಹಾಬಾದ್ ಹೈಕೋರ್ಟ್ ಅಂತ. ಈ ರೀತಿ ಕೋಲ್ಕತ್ತಾ ಅಂತ ಊರ ಹೆಸರು ಮಾಡಲಾಗಿದೆ, ಅದರ ಕಲ್ಕತ್ತಾ ಅಂತೇಳಿ ಆ ಕೋರ್ಟಿನ ಹೆಸರು ಉಳ್ಕೊಂಡಿದೆ. ಈ ರೀತಿ ಇನ್ನೊಂದು ಮದ್ರಾಸ್ ಹೈಕೋರ್ಟ್ ತಮಿಳುನಾಡಿನಲ್ಲಿ ಅದೇ ರೀತಿ ಉಳ್ಕೊಂಡಿದೆ, ಮದ್ರಾಸ್ ಹೈಕೋರ್ಟ್ ಅಂತ ಉಳಿದಿದೆ. ಇರಲಿ, ಆ ವಿಷಯ ಈಗ ಪ್ರಸ್ತಾಪ ಬೇಡ, ವಿಷಯಕ್ಕೆ ಬರೋಣ.
ಹೀಗಿರುವ ಸಂದರ್ಭದಲ್ಲಿ ಯಾವಾಗ ಅಲಹಾಬಾದ್ ಹೈಕೋರ್ಟ್ ಹೋಗಬೇಕು ಅಂತ ಹೇಳ್ತಾರೋ, ಇಲ್ಲಿ ಪೂಜೆ ಅರ್ಚನೆ ಎಲ್ಲ ನಿರಂತರವಾಗಿ ನಡೀಲಿಕ್ಕೆ ಶುರುವಾಗ್ತವೆ. ಬೆಳಗ್ಗೆ ಭಕ್ತ ಸಾಗರ ಬರುತ್ತೆ, ಬಂದವರೆಲ್ಲ ಸಿಹಿ ಹಂಚ್ಕೋತಾರೆ, ನೈವೇದ್ಯವನ್ನು ನೀಡ್ತಾರೆ. ಇಡೀ ದಿವಸ ಪೂಜಾರಿಗಳು ಅಲ್ಲಿ ಪೂಜೆಯನ್ನು ನೆರವೇರಿಸ್ತಾ ಇರ್ತಾರೆ. ಆ ಕಡೆ ಕೋರ್ಟಿಗೆ ಅಡತಾಗ್ತಾ ಇರ್ತಾರೆ ಮುಸ್ಲಿಂ ಪಕ್ಷದಾರರು. ಅಲಹಾಬಾದ್ ಹೈಕೋರ್ಟಿಗೆ ಹೋಗಿ ತಮ್ಮ ಅರ್ಜಿಯನ್ನು ಗುಜರಾಯಿಸ್ತಾರೆ. ಅದು ವಿಚಾರಣೆಗೆ ಬರುತ್ತೆ. ವಿಚಾರಣೆಗೆ ಬಂದದ್ದು ಯಾವಾಗ? ಶುಕ್ರವಾರ ದಿವಸ 2ನೇ ತಾರೀಕು. 2ನೇ ತಾರೀಕು ವಿಚಾರಣೆಗೆ ಬಂದಂಥ ಸಂದರ್ಭದಲ್ಲಿ ಕೋರ್ಟ್ ಹೇಳುತ್ತೆ, ಅಲ್ಲ ಸ್ವಾಮಿ, ನೀವು ಕೇಳ್ತಾ ಇರೋದೇ ತಪ್ಪು. ನೀವೇನಂತ ಕೇಳ್ತಾ ಇದ್ದೀರಿ? ನೀವು ಇದನ್ನು ಪೂಜೆಯನ್ನು ನಿಲ್ಲಿಸಿ ತಾತ್ಕಾಲಿಕ ತಡೆಯಾಜ್ಞೆ ಕೊಡಿ ಅಂತ ಕೇಳ್ತಾ ಇದ್ದೀರಿ. ಮೊದಲನೇದಾಗಿ ನಿಮ್ಮ ಪಾಯಿಂಟೇ ತಪ್ಪಿದೆ. ಏನು ತಪ್ಪು? ನೀವು ಕೇಳಬೇಕಾಗಿದ್ದು ಹೈಕೋರ್ಟಿನಲ್ಲಿ ಬಂದಂಥ ಆದೇಶ ಏನಿದೆ, ಆದೇಶಕ್ಕೆ ತಡೆಯಾಜ್ಞೆ ಕೇಳಬೇಕು. ನೀವು ಆ ರೀತಿ ಬರೆದಿಲ್ಲ, ನಿಮ್ಮ ಡ್ರಾಫ್ಟೇ ತಪ್ಪಿದೆ, ನಿಮ್ಮದು 6ನೇ ತಾರೀಕು ವಿಚಾರಣೆ ಮಾಡ್ತೀರಂತ ವಾಪಸ್ ಕಳಿಸ್ಬಿಡ್ತಾರೆ. ಆವಾಗ ಇಂಗುತ್ತಿಂದ ಮಂಗನಂತಾದಂಥ ಮುಸ್ಲಿಂ ಪಕ್ಷದಾರರು ಜೋತು ಮುಖ ಹಾಕ್ಕೊಂಡು ಪೇಲವವಾಗಿ ಅಲ್ಲಿಂದ ತೆರಳ್ತಾರೆ. ಈ ಮಧ್ಯೆ ಒಂದು ಫರ್ಮಾನ್ ಹೊರಡಿಸ್ತಾರೆ. ಏನಂತ? 2ನೇ ತಾರೀಕು ಶುಕ್ರವಾರ ಇದೆ, ಜುಮ್ಮಾ ನಮಾಜ್ ಮಾಡಿ, ಬೇರೆ ಎಲ್ಲೂ ಹೋಗಬೇಡಿ, ಜ್ಞಾನವಾಪಿ ಪರಿಸರದಲ್ಲಿರುವಂಥ ಮಸೀದಿ ಒಳಗಡೆನೆ ನೀವು ನಮಾಜ್ ಮಾಡಿ ಅಂತ. ಅಷ್ಟೇ ಅಲ್ಲ, ನಿಮ್ಮ ನಿಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಆದರೂ ಕೂಡ Varanasi ಯಲ್ಲಿರುವಂಥ ಜ್ಞಾನವಾಪಿಯಲ್ಲೇ ನೀವು ನಮಾಜ್ ಮಾಡಬೇಕು ಅಂತ ಫರ್ಮಾನ್ ಹೊರಡಿಸ್ತಾರೆ ಇವರು ಮುಸಲ್ಮಾನ ಪಕ್ಷದಾರರು ಬಾಂಧವರು, ಇವರು ಮೌಲ್ವಿಗಳು, ಪೀರಾಗಳು, ಮುಲ್ಲಾಗಳು ಎಲ್ಲರೂ ಅಂಗಡಿ ಬಂದ್ ಮಾಡ್ಕೋದು ಹೋ ಅಂಥೇಳಿ ಎಲ್ಲರೂ Kashi ನಲ್ಲಿ ನಮಾಜ್ ಮಾಡಲಿಕ್ಕೆ ಮಧ್ಯಾಹ್ನ 12 ಗಂಟೆಗೆ ಹೋಗ್ತಾರೆ. ಜನರಾಶಿ ಎಲ್ಲಿ ನೋಡಿದರೂ ತಲೆ ಮೇಲೆ ಟೊಪಿಗೆ, ಜನವೋ ಜನ ಆ ಕಡೆ ಈ ಕಡೆ ದರ್ಶನ ಮಾಡುವಂಥ ಹಿಂದೂ ಭಕ್ತರು. ಏಕಕಾಲಕ್ಕೆ ಈ ರೀತಿಯಾದಂಥ ಜನಸಾಗರ Kashi ವಿಶ್ವನಾಥ್ ಕಾರಿಡಾರ್ನಲ್ಲಿ ನಡೆಯುತ್ತೆ. ಇದರ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗತ್ತೆ. ಏನು? ನಿಮಗೆ ಈಗಾಗಲೇ ಅಲ್ಲಿ ಆರತಿಗಳು ಹೇಗೆ ಅಂತ ಹೇಳ್ಬಿಟ್ಟಿದ್ದೀನಿ, ಯಾವಾಗ ಯಾವಾಗ ಆರತಿಗಳಾಗತ್ತೆ, ಯಾವ ರೀತಿ ನೈವೇದ್ಯ ಇದೆ, ಭೋಗ ಅಂದ್ರೆ ಏನು ಅಂತ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ. ಈಗ 9 ದಿನಗಳ ಕಾಲ ಅಖಂಡ ರಾಮಾಯಣ ಪಠಣ ಶುರುವಾಗಿದೆ. ಆಮೇಲೆ ನಂದಾದೀಪವನ್ನು 31ನೇ ತಾರೀಕು ರಾತ್ರಿ, 1ನೇ ತಾರೀಕು ಬೆಳಗಿನ ಜಾವ ಅಖಂಡ ನಂದಾದೀಪವನ್ನು ಹಾಕಲಾಗಿದೆ, ಪ್ರಜ್ವಲಿಸ್ತಾ ಇದೆ ಅಖಂಡ ನಂದಾದೀಪ. ಜೊತೆಗೆ 9 ದಿವಸ ರಾಮಾಯಣ ಪಠಣ. ಹೇಗೆ ಅಖಂಡ ರಾಮಾಯಣ ಪಠಣ ಅಂದ್ರೆ 24 ಗಂಟೆನೂ ಹೇಳಬೇಕು ರಾಮಚರಿತ ಮಾನಸವನ್ನು. ಏನು ಮಾಡಿದ್ದಾರೆ ಅದಕ್ಕೆ? 6 ಜನ ಋತ್ವಿಕರನ್ನ, ಅರ್ಚಕರನ್ನ ಇದಕ್ಕೆ ನೇಮಿಸಲಾಗಿದೆ, ಪುರೋಹಿತರನ್ನ. ಅವರು ಒಬ್ಬೊಬ್ಬರು 4-4 ಗಂಟೆ ಪಠಣವನ್ನು ಮಾಡ್ತಾರೆ. ನಿರಂತರವಾಗಿ ರಾಮ ಪಠಣ ನಡೆಯುತ್ತೆ. ಹೀಗಾಗಿ ಈಗ ಮುಸಲ್ಮಾನ ಬಾಂಧವರು ಏನು ಪೂಜೆಯನ್ನು ನಿಲ್ಲಿಸಬೇಕು ಅಂತ ಹೋಗಿದ್ರಲ್ಲ, ಅವರ ಅತಿ ದೊಡ್ಡದಾದಂಥ ಈ ವಿಘ್ನಕ್ಕೆ ವಿಘ್ನ ಆಗಿದೆ, ವಿಘ್ನಕ್ಕೆ ವಿಘ್ನ ಆಯಿತು.
ನಮಗೆ ವಿಘ್ನ ಮಾಡಬೇಕು ಅಂತ ಮಾಡಿದ್ರು, ಅದಕ್ಕೆ ವಿಘ್ನ ಆಗಿದೆ. ಪೇಲವ ಮುಖ ಹಾಕ್ಕೊಂಡು ವಾಪಸ್ ಬಂದಿದ್ದಾರೆ. 6ನೇ ತಾರೀಕು ವಿಚಾರಣೆ ನಡೆಯುತ್ತೆ. ಯಾವುದೇ ಕಾರಣಕ್ಕೂ ಈ ಸಲ ಪೂಜೆಯನ್ನು ನಿಲ್ಲಿಸುವ ಪ್ರಶ್ನೆಯೇ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅನ್ನೋದಕ್ಕೆ ಕಾರಣ ಇದೆ. ಹಿಂದೆ ಯಾವಾಗ 1992 ಡಿಸೆಂಬರ್ 5ಕ್ಕೆ ಇವರು ನಿಲ್ಲಿಸಬೇಕು ಅಂತ ಮೌಖಿಕವಾಗಿ ಆದೇಶ ಮಾಡಿದ್ರಲ್ಲ ಮುಲಾಯಂ ಸಿಂಗ್ ಯಾದವ್, ಅದಕ್ಕೆ ಯಾವುದೇ ಕಾರಣವೇ ಇರಲಿಲ್ಲ, ಯಾವುದೇ ಕೋರ್ಟ್ ತೀರ್ಪಿರಲಿಲ್ಲ, ಯಾವುದೇ ರೀತಿಯಾದಂಥ ಕೋಮುದ್ವೇಷ ಆಗುವಂಥದ್ದು, ಅಲ್ಲಿ ಗಲಾಟೆ ಆಗುವಂಥದ್ದು ಏನೂ ನಡೆದಿರಲಿಲ್ಲ. ಯಾವುದೇ ಹಿನ್ನೆಲೆ ಇರಲಾರ್ದೆ ಇದ್ದಕ್ಕಿದ್ದ ಹಾಗೆ ನಿಲ್ಲಿಸಿದ್ದು. ಅದರ ಕುರಿತಾಗಿ ಇಷ್ಟು ದಿವಸ ಹೋರಾಟ ಬೇರೆ ಮಾಡಲಾಯಿತು. ಅದಾದಮೇಲೆ ಅವ್ರ ಮಗ ನಿನ್ನೆ ಒಂದು ಮಾತು ಹೇಳ್ತಾರೆ ಶುಕ್ರವಾರ ದಿವಸ, ಏನಂತಾರೆ ಕೇಳಿದ್ರೆ ಬೇಸರ ಆಗ್ಬಿಡುತ್ತೆ. ಮುಲಾಯಂ ಸಿಂಗ್ ಯಾದವ್ ನಿಷ್ಕಾರಣವಾಗಿ ಪೂಜೆಯನ್ನು ನಿಲ್ಲಿಸಿದ್ರು. ಅವ್ರ ಮಗ ಹೇಳ್ತಾರೆ, ಇಷ್ಟು ದೂರ ಅರ್ಜೆಂಟಾಗಿ ಪೂಜೆಯನ್ನು ಪ್ರಾರಂಭ ಮಾಡುವ ಅಗತ್ಯ ಏನಿತ್ತು ಅಂತ ಹೇಳ್ತಾನೆ. ಈತೊಬ್ಬ ಹಿಂದೂನ ಮುಸಲ್ಮಾನನ ಅಂತ ನನಗೆ ಅನುಮಾನ ಬರ್ತಾ ಇದೆ. ಇವನೇನಾದರೂ ಮೊಘಲರ ವಂಶದಿಂದ ಬಂದವನ ಅಂತ ನನಗೆ ಅನುಮಾನ ಕಾಡ್ತಾ ಇದೆ. ಇಂಥವರಿಗೆ ಈ ಬಾರಿಯ ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ಜನ ತಕ್ಕ ಶಾಸ್ತಿ ಮಾಡಬೇಕು. ಯಾರು ಹಿಂದೂ ಧರ್ಮದ ವಿರುದ್ಧವಾಗಿ ಈ ರೀತಿಯಾದಂಥ ತಾತ್ಸಾರ ಅವಹೇಳನ ಮಾಡ್ತಾರೋ, ಯಾರು ದ್ವೇಷಿಸ್ತಾರೋ ಅವರಿಂದ ಹಿಂದೂ ಧರ್ಮ ರಕ್ಷಣೆ ಮಾಡಬೇಕಾದಂಥ ಹೊಣೆಗಾರಿಕೆ ಕೂಡ ನಮ್ಮ ಮೇಲಿದೆ. ಈ ಅಭಿಯಾನಕ್ಕೆ ನಮ್ಮ ಜೊತೆ ನಿರಂತರವಾಗಿ ಸೇರ್ಕೊಳ್ಳಿ. ನಮ್ಮ ಈ ಅಭಿಯಾನಕ್ಕೆ ತಾವು ಆರ್ಥಿಕವಾಗಿ ಜೊತೆಯಾಗಿರ್ತೀರಿ ಅಂತ ನಮ್ಮ ತಾಯಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮ್ಮ ಈ ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.